ನಾವು ಕಲಿಯೋದು ಮಾತಾಡೋದು ಏನು ಭಾಳ ಡಿಫಿಕಲ್ಟ್ ಆಗಲಿಲ್ಲ ಆಗ್ಲಿಕ್ಕಿಲ್ಲ ಅಂತ ಅನಿಸ್ತದೆ. ಸಂಸ್ಕೃತ ಭಾಷೆ ಯಾಕೆ ಭಾಳ ಮುಖ್ಯಪ್ಪ ಅಂತಂದ್ರೆ, ಯಾವುದೋ ಒಂದು ಭಾಷೆಯ ಮೂಲಕ ಯಾವಾಗಲೂ ಸಂಸ್ಕೃತಿ, ಒಂದು ಸಂಸ್ಕಾರ ಉಳಿತದೆ. ಭಾಷೆ ಹೋತಂದ್ರೆ ಅದ್ರ ಜೊತೆ ಸಂಸ್ಕೃತಿ ಸಂಸ್ಕಾರ ಹೋಗಿಬಿಡ್ತದೆ. ಯಾವಾಗಿದ್ರೂ ಒಂದು ಹೊಸ ಕಲ್ಚರ್ ಬಂದಾಗ ಅಥವಾ ಹೊಸ ಸ ಕಲ್ಚರಿಗೆ ಹೋದಾಗ ಮೊತ್ತ ಮೊದಲು ಚೇಂಜ್ ಆಗೋದು ವೇಷಭೂಷಣ, ಅದಾದ ನಂತರ ಭಾಷೆ, ಅದಾದ ನಂತರ ಊಟ. ಆ, ಊಟ ಎಲ್ಲಕ್ಕಿಂತ ಲೇಟಾಗಿ ಹೋಗ್ತೈತೆ. ಆದರೆ ಯಾವಾಗ ಭಾಷೆ ಹೋಗ್ತೈತಿ ಆವಾಗ ನಮ್ಮ ಸಂಸ್ಕೃತಿ ಸಂ ಭಾಳ ವೇಗವಾಗಿ ಹೋಗಿಬಿಡ್ತದೆ. ಹಾಗಾಗಿ ನಮ್ಗೆಲ್ಲರಿಗೂ ಗೊತ್ತೈತಿ ಸ ಹಿಬ್ರೂ ಭಾಷೆ, ಜ್ಯೂಸದ್ದು ಏನು ಭಾಷೆ ಐತಿ, ಆ ಭಾಷೆ ಸಂಪೂರ್ಣ ಸತ್ತು ಹೋದಂಥ ಸಂದರ್ಭದಲ್ಲಿ ಶುರುವಾದಾಗ ಅವರು ನಮ್ಮ ದೇಶವನ್ನು ನಾವು ಪುನರ್ಸ್ಥಾಪನೆ ಮಾಡ್ಬೇಕಂತಂದ್ರೆ ನಾವು ಹಿಬ್ರೂ ಭಾಷೆಯನ್ನು ಮತ್ತೆ ಬಳಕೆಗೆ ತೊಗೊಂಡ್ಬರ್ಬೇಕು ಅಂತೇಳಿ ನಿರ್ಧಾರ ಮಾಡಿ ಕೇವಲ ನನ್ನ ಅನಿಸಿದ ಮಟ್ಟಿಗೆ ಹದಿಮೂರು ಜನ ಮಾತ್ರ ಜಗತ್ತಿನಲ್ಲಿ ಆ ಸಂದರ್ಭದಲ್ಲಿ ಹಿಬ್ರೂ ಭಾಷೆಯನ್ನು ಮಾತಾಡ್ತಿದ್ರು. ಆದ್ರೆ ಆ ಹಿಬ್ರೂ ಭಾಷೆಗೆ ಅವರು ಒತ್ತು ಕೊಡೋದ್ರ ಮೂಲಕ ಇಡೀ ದೇಶದ ಜನ ಇವತ್ತು ಹಿಬ್ರೂ ಭಾಷೆ ಮಾತಾಡುವಂಗೆ ಮಾಡಿ ಅದ್ರ ಮೂಲಕ ತಮ್ಮ ದೇಶವನ್ನು ಅವ್ರು ಕಟ್ಟುವಂತ ಕೆಲಸ ಮಾಡಿದ್ರು. ಆ ದೃಷ್ಟಿಯಿಂದ ಇವತ್ತು ನಮ್ಮ ದೇಶದಲ್ಲಿ ಕೂಡ ಮತ್ತೆ ಸಂಸ್ಕೃತಿಗೆ ನಾವು ಹೆಚ್ಚಿನ ಪ್ರಾಮುಖ್ಯ ಕೊಟ್ಟು ಅದನ್ನು ಬೆಳೆಸುವಂತ ಅವಶ್ಯಕತೆ ಬಹಳ ಅಂದ್ರೆ ಬಹಳ ಐತೆ ಅಂತ ನನಗೆ ಅನಿಸ್ತದೆ. ಆ್ಯಕ್ಚುಲಿ ನಮ್ಮ ಸಂಸ್ಕೃತಿ ಬಗ್ಗೆ, ನಮ್ಮತನದ ಬಗ್ಗೆ ನಮಗ ನಮ್ಮ ದೇಶದಲ್ಲಿ ನಮಗೆ ಸಂಪೂರ್ಣ ಜ್ಞಾನ ಇಲ್ಲ, ಅದ್ರ ಬಗ್ಗೆ ಪರಿಕಲ್ಪನೆ ಇಲ್ಲ. ಯಾಕಂದ್ರೆ ಸುಮಾರು ನೂರಾರು ವರ್ಷದ ಗುಲಾಮಗಿರಿಯಿಂದ ನಾವು ಸಾಕಷ್ಟು ಸಿಸ್ಟಮೆಟಿಕ್ ಆಗಿ ಅದನ್ನು ನಮ್ಮಿಂದ ದೂರ ಇಡುವಂಥ ಕೆಲಸ ಆಗಿತ್ತು, ಆ ಇದ್ದ ವಿಷಯನ ಬಚ್ಚಿಡುವಂಥ ಕೆಲಸ ಆಗಿತ್ತು. ಅದಷ್ಟೆಲ್ಲ ತಪ್ಪು ವಿಷಯ ನಮ್ಮ ತಲೆಯಾಗ ತಿಳ್ಕೊಂಡಾಗಿತ್ತು. ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ನಾನು ಒಂದು ಪ್ರವಾಸವನ್ನು ತೆಗೆದುಕೊಂಡೆ.